Welcome to my channel. ಇವತ್ತು ಬೋಟಿ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಒಂದೂವರೆ ಕೆ ಜಿ ಬೋಟಿ ತೊಗೊಂಡಿದ್ದೀನಿ. ಕ್ಲೀನಾಗಿ ವಾಶ್ ಮಾಡಿ ಇಟ್ಕೋಬೇಕು. ತ್ರೀ ಟೈಮ್ಸು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಈಗ ನಾನೇ ವಿಡಿಯೋ ಮಾಡ್ತಾಯಿರೋದು. ಸೊ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿ ಹಾಕಿ ಕೆಂಪಗೆ ಬಾಡಿಸ್ಕೋಬೇಕು. ಅದು ಆದಮೇಲೆ ನಾವು ತೊಳ್ಕೊಂಡು ಇಟ್ಕೊಂಡಿರ್ತೀವಲ್ಲ ಬೋಟಿ, ಈಗ ಅದನ್ನು ಹಾಕ್ಕೋಬೇಕು. ತ್ರೀ ಟೈಮ್ಸ್ ವಾಶ್ ಮಾಡ್ಕೊಂಡಿದ್ದೀನಿ ಬೋಟಿ. ಈಗ ಕೆಂಪಗೆ ಬೆಂದಿದೆ ಈರುಳ್ಳಿ. ಈಗ ಬೋಟಿ ಹಾಕ್ಕೊಳ್ಳೋಣ. ಎಲ್ಲ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮತ್ತು ಉಪ್ಪು ಅರಿಶಿನ ಹಾಕ್ಕೊಂಡು ಕಲಸ್ಕೊತೀನಿ. ಕಲಸ್ಕೊಂಡು ಬೇಯಕ್ಕಿಟ್ಬಿಡೋಣ. ನೋಡಿ, ಅದರಲ್ಲೇ ನೀರು ಬೇಜಾನು ಊರುತ್ತೆ, ನೀರೇನು ಹಾಕೋದು ಬೇಡ. ಸೊ ಅದನ್ನು ಬೇಯಕ್ಕಿಟ್ಬಿಟ್ಟು ನೋಡಿ, ಅದರಲ್ಲೇ ಬೇಜಾನು ನೀರು ಬರುತ್ತೆ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ, ಸಣ್ಣ ಈರುಳ್ಳಿ, ಎರಡು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕಡಲೆಪಪ್ಪು, ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಪುದೀನ, ಒಂದೆರಡು ಇಂಚು ಹಲ್ಲುಮು ಶುಂಠಿ, ಸ್ವಲ್ಪ ಮೆಣಸು, ಸ್ವಲ್ಪ ಕೊಬ್ಬರಿ, ಒಂದು ಚಿಪ್ಪು ಕೊಬ್ಬರಿ, ಅದನ್ನೆಲ್ಲ ಮತ್ತು ಮೆಣಸಿನ ಪುಡಿ, ಧನಿಯಾ ಪುಡಿ. ನಮ್ಮ ಕಡೆ ನಾವು ಅದೇ ಹಾಕೋದು. ಸೊ ಅದನ್ನೆಲ್ಲ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋದು. ಈಗ ಪೇಸ್ಟ್ ರೆಡಿ ಆಯಿತು ಮಸಾಲೆ. ಈಗ ನೋಡೋಣ, ಇದು ಸೆವೆಂಟಿ ಪರ್ಸೆಂಟ್ ಕುಕ್ ಆಗಿರುತ್ತೆ. ಸೆವೆಂಟಿ ಪರ್ಸೆಂಟ್ ಕುಕ್ ಆದಮೇಲೆ ಮಸಾಲೆ ಹಾಕ್ಕೋಬೇಕು ಇವಾಗ ಇದಕ್ಕೆ. ಈಗ ಮಸಾಲೆ ಹಾಕ್ಕೊಳ್ಳೋಣ. ಸೆವೆಂಟಿ ಪರ್ಸೆಂಟ್ ಕುಕ್ ಆಗೋಗಿದೆ. ಅದರಲ್ಲೇ ಬೇಯಿಸ್ಕೊಂಡು ಈಗ ಮಸಾಲೆ ಹಾಕ್ಕೋಬೇಕು. ಹಾಕ್ಕೊಳ್ಳೋಣ. ಹಾಂ, ಮಸಾಲೆ ಹಾಕ್ಕೊಂಡೆ. ನಾನೇ ವೀಡಿಯೋ ಮಾಡ್ತಾಯಿರೋದ್ರಿಂದ ಎಲ್ಲ ಕ ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಸೊ ಸ್ವಲ್ಪ ಸ್ವಲ್ಪ ತೋರಿಸ್ತಿದ್ದೀನಿ.
ನೋಡಿ, ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಉಪ್ಪು ಖಾರ ಸರಿಯಾಗಿದೆಯಾ ಅಂತ ನೋಡ್ಕೋಬೇಕು. ಈಗ ಒಂದು ಮುಕ್ಕಾಲು ಅವರ್ ಬೇಯಿಸ್ಕೋಬೇಕು. ಮಸಾಲೆ ಹಾಕ್ಕೊಂಡ್ಮೇಲೆ ಇದು ಕೊಬ್ಬು ಇವಾಗಲೇ ಹಾಕ್ಕೊಂಬಿಡೋಣ. ಮುಕ್ಕಾಲು ಅವರ್ ಬೇಯಿಸ್ಕೊಂಡ್ಮೇಲೆ ಸೊ ರೆಡಿ ಆಯಿತು ನಮ್ಮ ಬೋಟಿ ಸಾರು. ಮುದ್ದೆ ಜೊತೆಗೆ ಸರ್ವ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ವಾಯ್ಸ್ ಕೊಡ್ತಾ ಇರೋದು, ಹೆಂಗಿದೆಯೋ ಏನೋ ಗೊತ್ತಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ. Okay, thank you so much.